ಅವನು ಯಾಕೆ ನನಗೆ ತುಂಬ ಇಷ್ಟ ಆಗ್ತಾನೆ ಗೊತ್ತಾ? ಅವನಿಗೆ ಅಗಾಧವಾದ ಜ್ಞಾನ ಸಂಪತ್ತಿನ ಒಂದು ಮುಖ ಇದ್ದರೆ, ತಾನೇ ಶ್ರೇಷ್ಠ ಎಂಬ ಅಹಂಕಾರದ ಇನ್ನೊಂದು ಮುಖನೂ ಇತ್ತು. ಅವನ ಭಕ್ತಿಯ ಸಾರಕ್ಕೆ ಪರಶಿವನನ್ನೇ ಒಲಿಸಿಕೊಂಡು ಆತ್ಮಲಿಂಗವನ್ನು ಪಡೆಯುವ ಒಂದು ಮುಖ ಇದ್ದರೆ, ಕ್ಷತ್ರಿಯನಿಗಂತಲೂ ಅತಿರೌದ್ರ ಭಯಂಕರವಾದ ಇನ್ನೊಂದು ಮುಖನೂ ಇತ್ತು. ಅವನು ಮಹಾಕ್ರೂರಿ ಎಂಬುದು ಎಷ್ಟು ಸತ್ಯವೋ, ಸೌಮ್ಯ ಗುಣದ ಪಶ್ಚಾತ್ತಾಪದ ಇನ್ನೊಂದು ಮುಖನೂ ಇತ್ತು. ಅವನಿಗೆ ಅತಿಯಾದ ಕಾಮವೆಂಬ ಮದದ ಒಂದು ಮುಖ ಇದ್ದರೆ, ಕಾಮದ ಆಚೆಗಿನ ಸಂಯಮದ ಇನ್ನೊಂದು ಮುಖನೂ ಇತ್ತು. ವೇಷವನ್ನು ಬದಲಿಸಿ ಆಕಾಶ ಮಾರ್ಗದಲ್ಲಿ ಬಂದು ಸೀತೆಯನ್ನು ಕದ್ದೊಯ್ಯುವ ಎಲ್ಲ ಸಾಮರ್ಥ್ಯನೂ ಅವನ ಹತ್ರ ಇತ್ತು. ಆದರೆ ಒಪ್ಪಿಗೆ ಇಲ್ಲದೆ ಪರಸ್ತ್ರೀಯನ್ನು ಮುಟ್ಟಬಾರದೆಂಬ ಮಹಾಸಂಕಲ್ಪದ ಇನ್ನೊಂದು ಮುಖನೂ ಅವನ ಹತ್ರ ಇತ್ತು. ನೋಡಿ, ಸೀತೆ ಜೀವಂತವಾಗಿ ಸಿಕ್ಕಿದ್ದು ರಾಮನ ಬಲವಾದರೆ, ಸೀತೆ ಪವಿತ್ರವಾಗಿ ಸಿಕ್ಕಿದ್ದು ಅವನ ಘನತೆಯ ಇನ್ನೊಂದು ಮುಖದ ದರ್ಶನವಾಗಿತ್ತು. ಅವನಿಗೆ 10 ತಲೆ ಇತ್ತೆಂಬುದು ಕಥೆಯಾದರೆ, 10 ತಲೆಯ ಬುದ್ಧಿವಂತಿಕೆ, ಶೌರ್ಯ, ಚಾತುರ್ಯ ಹಾಗೆ ಅತ್ಯಮಾನುಷ ಕಲೆ ಇತ್ತೆಂಬುದು ಅಷ್ಟೇ ಸತ್ಯವಾಗಿತ್ತು. ಅದಕ್ಕೆ ಹೇಳೋದು ಏನು ಗೊತ್ತಾ, ರಾವಣನಿಗೆ ರಾವಣನೇ ಸರಿ.